2002 ಮತ್ತು 2005ನೇ ಸಾಲಿನಲ್ಲಿ ನಾನು ಕೂಡ ನಿಮ್ಮಂತೆ ವಿದ್ಯಾರ್ಥಿನಿ ಈ ಶಾಲೆಯಲ್ಲಿ. ನಮ್ಮ ಒಂದು 2000 ಹಾಗೂ ಅದಕ್ಕಿಂತ ಹಿಂದಿನ ಒಂದು ಸಮಯದಲ್ಲಿ ವರ್ಷಗಳಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ನಾವು ಯಾವುದೇ ವಿದ್ಯಾರ್ಥಿನಿ ಯಾವುದೇ ಒಂದು ಸ್ಕೂಲ್ನಲ್ಲಿ ಹೈಯರ್ ಪ್ರೈಮರಿ ಎಜುಕೇಷನ್ನ ಮುಗಿಸಿರ್ಲಿ, ಕೊನೆಗೆ ಅವರು ಹೈಸ್ಕೂಲ್ ಅಂತ ಬಂದರೆ ಚಾಯ್ಸ್ ಮಾಡ್ತಾ ಇದ್ವಿ. ಇದ್ದಿದ್ದು ಒಂದೇ ಆಪ್ಷನ್ ನಮ್ಮ RGHS, ಗ್ರಾಮಾಂತರ ಬಾಲಕಿಯರ ಪ್ರೌಢಶಾಲೆ. ಸೊ ಇದೊಂಥರ ಹೆಣ್ಣು ಮಕ್ಕಳ ಸಮಾಗಮ ಅಥವಾ ಸಂಗಮ ಅಂತ ಹೇಳೋದಿಕ್ಕೆ ತಪ್ಪಾಗಲಾರ್ದು. ಏಕೆಂದ್ರೆ ನಮ್ಮ ತಾಯಂದ್ರು, ಚಿಕ್ಕಮ್ಮಂದಿರು, ದೊಡ್ಡಮ್ಮ, ಅಕ್ಕ, ತಂಗಿರು, ಅತ್ತಿಗೆ ಪ್ರತಿಯೊಬ್ಬರು ಒಂಥರ ಸಂಬಂಧಗಳ ಸಮಾಗಮ ಅಂತಾನೆ ಹೇಳ್ಬೋದು. ತಾಲೂಕಿನ 90% ಹೆಣ್ಣು ಮಕ್ಕಳು ಓದಿದಂತ ಒಂದು ವಿದ್ಯಾಮಂದಿರ ಇದು. ಸೊ ಮೇ ಬಿ ನಮ್ಮ ಪೂಜ್ಯರು ಆಗಿನ ಕಾಲಕ್ಕೆ ತಮ್ಮ ಸಾಂಸಾರಿಕ ಜೀವನವನ್ನ ತ್ಯಜಿಸಿ ಈ ಒಂದು RES ಸಂಸ್ಥೆಯನ್ನ ಕಟ್ಟಿರ್ಲಿಲ್ಲ ಅಂತ ಹೇಳಿದ್ರೆ, ಅಂದಿನ ಕಾಲಕ್ಕೆ ಎಷ್ಟೋ ಮಕ್ಕಳು, ಎಸ್ಪೆಷಲಿ ಹೆಣ್ಣು ಮಕ್ಕಳು ತಮ್ಮ ವಿದ್ಯೆಯಿಂದ ವಂಚಿತರಾಗ್ತಿದ್ರು ಅಂತ ಹೇಳಲಿಕ್ಕೆ ತಪ್ಪಾಗ್ಲಾರ್ದು. ಇನ್ನು ಪೂಜ್ಯರು ಎಂದೆಂದಿಗೂ ಈ ಶಿಕ್ಷಣ ಕ್ಷೇತ್ರದಲ್ಲಿ ಅಜರಾಮರ, ನಾವೆಲ್ಲರೂ ಅವರಿಗೆ ಸದಾ ಚಿರಋಣಿ. ಇನ್ನು ನಮ್ಮ ಶಾಲೆ ವಿಷಯಕ್ಕೆ ಬಂದ್ರೆ, ನಮ್ಮ ಶಾಲೆ ಆಗಿನ ಕಾಲಕ್ಕೆ ಯಾವುದೇ ಒಂದು ಪ್ರೈವೇಟ್ ಶಾಲೆಗೆ ಕಡಿಮೆ ಇರಲಿಲ್ಲ. ಸುಸಜ್ಜಿತ ಕಟ್ಟಡ ಆಗಿರ್ಬೋದು, library, well equipped lab, computer rooms, ಪ್ರತಿಯೊಂದು ಸ್ಕೌಟ್ಸ್, ಗೈಡ್ಸ್. ಸೊ ಯಾವುದೇ ಒಂದು ಪ್ರೈವೇಟ್ ಶಾಲೆ ಕಡಿಮೆ ಇರಲಿಲ್ಲ. ಮತ್ತೆ ಟೀಚಿಂಗ್ ಫ್ಯಾಕಲ್ಟಿ, ನಮ್ಮ ಟೀಚರ್ಸ್ ಹೇಗಿದ್ರು ಅಂತ ಹೇಳಿದ್ರೆ, ಲೈಕ್ ಅವ್ರ ಹತ್ರ ಹೊರಗಡೆ ಬೇರೆ ಶಾಲೆಯ ಮಕ್ಕಳು ಟ್ಯೂಷನ್ ಫೀಸ್ ಪೇ ಮಾಡಿ ಹೋಗ್ತಿದ್ರು ಟ್ಯೂಷನ್ಸ್ಗೆ. ನಮಗೆ ಆ ಶಿಕ್ಷಕರ ಪಾಠ ಡೈಲಿ ನಮ್ಗೆ ಸಿಗ್ತಿತ್ತು. ಸೊ ಅಂತ ಲಕ್ಕಿಗಳು ನಾವು ನಮ್ಮ ಶಾಲೆಯಲ್ಲಿ ಓದ್ದವರು. ಇನ್ನು 8ನೇ ತರಗತಿ ಹೆಣ್ಮಕ್ಳಿಗೆ ಹೇಳಬೇಕು ಅಂದ್ರೆ, ಒಳ್ಳೆ ಶಾಲೆಗೆ ಬಂದು ಸೇರಿದಿರಿ. ಸೊ ಈ 3 ವರ್ಷ ಇದು ನಿಮ್ಮ ಶಾಲೆ, ಇಲ್ಲಿ ಸಿಗುವಂತ ಸೌಲಭ್ಯಗಳನ್ನ ಉಪಯೋಗಿಸ್ಕೊಳ್ಳಿ. ಇಲ್ಲಿ ಒಳ್ಳೆ ಟೀಚಿಂಗ್ ಫ್ಯಾಕಲ್ಟಿ ಇದ್ದಾರೆ. ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಕ್ರೀಡಾತ್ಮಕವಾಗಿ ಸಾಧಿಸಿ ಅಂತ ಹೇಳ್ತೇನೆ. ಇನ್ನು ಆಸ್ ಅ ಡಾಕ್ಟರ್ ಒಂದೆರಡು ಮಾತು ಹೇಳಬೇಕು ಅಂತ ಅಂದ್ರೆ, ನಮ್ಮ ಶಾಲೆಯ ಹೆಸರೇ ಹೇಳುವಂತೆ ಬಾಲಕಿಯರ ಪ್ರೌಢಶಾಲೆ. ಸೊ ಪ್ರೌಢಾವಸ್ಥೆಯಲ್ಲಿರುವಂತ ಬಾಲಕಿಯರಲ್ಲಿ ಮಾನಸಿಕ ಹಾಗೂ ದೈಹಿಕ ಬೆಳವಣಿಗೆಗಳು ತುಂಬಾ. ಸೊ ಈ ಒಂದು ಬೆಳವಣಿಗೆಗಳಿಗೆ ಸಹಕಾರಿಯಾಗುವಂತೆ ನಾವು ನಮ್ಮ ಆರೋಗ್ಯಕರವಾದ ಜೀವನ ಶೈಲಿಯನ್ನ ಅಳವಡಿಸ್ಕೋಬೇಕು. ಏನದು ಆರೋಗ್ಯಕರವಾದ ಜೀವನ ಶೈಲಿ?
ಸೊ ಆಹಾರ, ವಿಹಾರ, ನಿದ್ರಾ ಅಂತ ಹೇಳ್ತೀವಿ, three pillars of our life. So ಆಹಾರದಲ್ಲಿ ಪೌಷ್ಟಿಕಯುತ ಸಮತೋಲನ ಆಹಾರವನ್ನ ಪ್ರಾಕ್ಟೀಸ್ ಮಾಡಿ. ಫ್ರೂಟ್ಸ್, ವೆಜಿಟೇಬಲ್ಸ್ ಈ ಥರ ಪೌಷ್ಟಿಕಯುತವಾದ ಆಹಾರವನ್ನ ಪ್ರಾಕ್ಟೀಸ್ ಮಾಡಿ. ಜಂಕ್ ಫುಡ್ ತಿನ್ನೋದನ್ನ ಕಡಿಮೆ ಮಾಡಿ. ಚೆನ್ನಾಗಿ ನೀರು ಕುಡೀರಿ, ಓಕೆನಾ? ಸೊ ಇನ್ನು ವಿಹಾರದಲ್ಲಿ ಬಂತು ಅಂದರೆ daily practice 30 minutes of exercises. ನೀವು ಸಣ್ಣ ಇರಲಿ, ದಪ್ಪ ಇರಲಿ, ಯೋಗ, ಸೂರ್ಯ ನಮಸ್ಕಾರ, ಸ್ಟ್ರೆಚಿಂಗ್ ಎಕ್ಸಸೈಸ್ ಏನಾದರೂ ಓಕೆ, 30 ಮಿನಿಟ್ಸ್ ಆಫ್ ಎಕ್ಸಸೈಸ್. ಇನ್ನು ನಿದ್ದೆ ಅಂತ ಬಂದರೆ ಎಸ್ಪೆಷಲಿ 10th standard ಹೆಣ್ಮಕ್ಳು ಸ್ಟ್ರೆಸ್, ಲೇಟ್ ನೈಟ್ ಮಲ್ಗೋದು ಇದೆಲ್ಲ ಅವಾಯ್ಡ್ ಮಾಡಿ. 8 ಅವರ್ಸ್ ಆಫ್ ಸ್ಲೀಪ್, ಚೆನ್ನಾಗಿ 8 ಗಂಟೆ ನಿದ್ದೆ ಮಾಡಿ. ಇದು ನಮ್ಮ ಮನಸ್ಸು ಹಾಗೂ ದೈಹಿಕ ಏನು ರೆಸ್ಟ್ ಅಥವಾ ರಿಪೇರ್ನ ಮಾಡುತ್ತೆ ನಮ್ಮ ಮನಸ್ಸು ಮತ್ತು ದೇಹವನ್ನು, ಮತ್ತು ಡೈಜೆಷನಿಗೆ ಹೆಲ್ಪ್ ಮಾಡುತ್ತೆ. ಸೊ ಈ ಒಂದು ಮೂರು ಪಿಲ್ಲರ್ಸ್ನ, ಆಹಾರ, ವಿಹಾರ ಮತ್ತು ನಿದ್ರವನ್ನು ನೀವು ಅಳವಡಿಸ್ಕೊಂಡಿದ್ದೇ ಆದಲ್ಲಿ, ಸೊ ಯಾವುದೇ ಒಂದು 90% ರೋಗ ರುಜಿನಗಳು ನಿಮಗೆ ಕಾಡೋದಿಲ್ಲ. ನಿಮ್ಮ ಶೈಕ್ಷಣಿಕ ಪ್ರಗತಿಯಲ್ಲಿ ಆರೋಗ್ಯದ ದೃಷ್ಟಿಯಿಂದ ಯಾವುದೇ ಒಂದು ಹಿನ್ನಡೆ ಆಗೋದಿಲ್ಲ ಅಂತ ಹೇಳ್ತೇನೆ. ಇನ್ನು ಎಲ್ಲರಿಗೂ ಆಲ್ the very best. ಮತ್ತು ನನಗೆ ಈ ಒಂದು ವೇದಿಕೆಯನ್ನು ಕಲ್ಪಿಸಿದಂಥ ನಮ್ಮ ಶಾಲಾ ಆಡಳಿತ ಮಂಡಳಿ ಮತ್ತು ಗುರುವೃಂದದವರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ನಮ್ಮ RES ಎಂಬ ಒಂದು ಅಜರಾಮರವನ್ನು ಕಟ್ಟಿ ಬೆಳೆಸಿಕೊಂಡು ಬರ್ತಾ ಇರುವಂಥ ನಮ್ಮ RESನ ಪ್ರತಿಯೊಬ್ಬ ಅಧ್ಯಕ್ಷ ಸದಸ್ಯರುಗಳಿಗೆ, ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you, thank you all.